Hi, good morning leaders. ಇವತ್ತು ನಮ್ಮ ಹೆಮ್ಮೆಯ ಕಂಪನಿ ವಿಕ್ಟ್ರಿ ಅಗ್ರಿಕಲ್ಚರ್ ಪ್ರಾಡಕ್ಟನ್ನು ಬಳಸಿ ಇವತ್ತು ಮಿಸ್ಟರ್ ಗಿರಿಮಲ್ಲಯ್ಯ ಹಿರೇಮಠ ಅವರು ಕೂಡ ಈ ಒಂದು ಪ್ರಾಡಕ್ಟನ್ನು ಯೂಸ್ ಮಾಡಿದ್ದಾರೆ. ಸೊ ನೋಡ್ಬೋದು, ಇದು ಜಸ್ಟ್ ಒಂದು ಮೂರು ತಿಂಗಳ ಕಬ್ಬಿರೋದು ಇದು. ನೋಡ್ತಾ ಇರ್ಬೋದು ಆ, ಯಾವ ರೀತಿ ಒಂದು ಎಲೆ ಇದೆ. ಬಟ್ ಅದರ ಜೊತೆಗೆ ಸೊ ನಾವೇನು ಮಾಡ್ತಾ ಇದ್ದೀವಿ, ಬಟ್ ನೋಡ್ತಾ ಇರ್ಬೋದು ಪ್ರತಿಯೊಂದು ಕೂಡ. ಸೊ ಯಾವ ರೀತಿ ಮರಿ ಹೊಡೆದಿದೆ ಅಂತೇಳಿ ನೋಡ್ಬೋದು ಡಿಯರ್ ಲೀಡರ್ಸ್. ಇವತ್ತು ಯಾವ ರೀತಿ ಮರಿ ಹೊಡಿತಾ ಇದೆ ನಿಮ್ಮ ಕಣ್ಣಾರ್ಲೆ ನೋಡ್ಬೋದು. ಯಾವ ರೀತಿ ಇದೆ ಇಲ್ಲೆಲ್ಲ ತೋರಿಸ್ತಾ ಇದ್ದೀನಿ ನೋಡಿ, ಲೈವಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಯಾವ ರೀತಿ ಇದೆ ಅಂತೇಳಿ. ಸೊ ಪ್ರತಿಯೊಂದು ಕೂಡ ಒಂದು ಆ, ನಮ್ಮ ಹೆಮ್ಮೆಯ ಕಂಪನಿ ವಿಕ್ಟ್ರಿ ಅಗ್ರಿಕಲ್ಚರ್ ಪ್ರಾಡಕ್ಟ್ ಅಂತ. ಸೊ ಇಷ್ಟೆಲ್ಲನೂ ಕೂಡ ನಾವೇನು ಮಾಡ್ಬೋದು, ಒಂದು ವಿಷಮುಕ್ತ ಭಾರತ ಕಡೆಗೆ ಹೋಗ್ತಾ ಇದ್ದೀವಿ ನೋಡ್ಬೋದು ಡಿಯರ್ ಲೀಡರ್ಸ್. ಸೊ ಇವತ್ತು ಸೊ ನೋಡ್ಬೋದು ಡಿಯರ್ ಫ್ರೆಂಡ್ಸ್. ಸೊ ಯಾವ ರೀತಿ ಒಂದು ಆ, ಎಲ್ಲನೂ ಕೂಡ ಎಲಿಗಳಾಗಿರ್ಬೋದು, ಎ ಟು ಜೆಡ್ ನಿಮ್ಗೆ ಕಾಣಿಸ್ತಾ ಇರುತ್ತೆ ನೋಡ್ಬೋದು ಇಲ್ಲಿ. ಆ, ಪ್ರತಿಯೊಂದು ಕೂಡ ಈ ಥರನೇ ಬೆಳೆದಿರೋದು. ಸೊ ಅದಕ್ಕೆ ಹೇಳ್ತಾ ಇರೋದು, ನಾವೇನು ಮಾಡಬೇಕಂದ್ರೆ ವಿಷಮುಕ್ತ ಭಾರತವನ್ನಾಗಿ ಮಾಡಲಿಕ್ಕೆ ಇವತ್ತು ನಾವು ಪ್ರತಿಯೊಂದು ಕೂಡ ನಾವು ನೋಡ್ತಾ ಇರ್ಬೋದು ಡಿಯರ್ ಲೀಡರ್ಸ್. ಸೊ ಅದಕ್ಕೆ ನಾನು ಹೇಳ್ತಾ ಇರೋದಷ್ಟೇ, ಇವತ್ತು ನಮ್ಮ ಹೆಮ್ಮೆಯ ಕಂಪನಿ ವಿಕ್ಟ್ರಿ ಅಗ್ರಿಕಲ್ಚರ್ ಪ್ರಾಡಕ್ಟನ್ನು ಬಳಸಿ. ಬಟ್ ಇವತ್ತು ನೋಡ್ತಾ ಇರ್ಬೋದು ಡಿಯರ್ ಡಿಯರ್ ಲೀಡರ್ಸ್, ಯಾವ ರೀತಿ ಇದೆ ಅಂತೇಳಿ ಗೊತ್ತಾಗುತ್ತೆ ನಿಮಗೆ. ಸೊ ನಮ್ಮ ಹೆಮ್ಮೆಯ ಕಂಪನಿ ಪ್ರಾಡಕ್ಟನ್ನು ಉಪಯೋಗ ಮಾಡಿ ತುಂಬ ಖುಷಿ ಆಯಿತು. ಇವತ್ತು ನಾನು ಹೇಳೋದಿಷ್ಟೇ, ಹೊಲದ ಮಾಲಕರು ಇಲ್ಲಿ ಇಲ್ಲ, ಬಟ್ ಅನಿವಾರ್ಯ ಕಾರಣದಿಂದಾಗಿ ಅವರು ಕ ಹೇಳಿ ಬೇರೆ ಕಡೆ ಹೋಗಿದ್ದಾರೆ. ಆದರೂ ಕೂಡ ನಾವು ಪ್ಲಾಟ್ ವಿಸಿಟ್ ಮಾಡ್ತಾ ಇದ್ದೀವಿ. ಸೊ ಏನಂತಂದರೆ ಇದು ನಮ್ಮ ಒಂದು ಆ, ನಮ್ಮ ಒಂದು ಕರ್ತವ್ಯ ಡಿಯರ್ ಲೀಡರ್ಸ್. ನಾವೇನು ಮಾಡಬೇಕು, ರೈತ ನಮ್ಮನ್ನು ನಂಬಿರ್ತಾರಂತಂದರೆ ನಾವು ಅವರಿಗೆ ಒಂದು ರಿಯಲ್ ಒಂದು ಫೀಲ್ಡ್ ಸಪೋರ್ಟ್ ಮಾಡಬೇಕು. ಇವತ್ತು ಈ ಹೊಲದ ಓನರ್ ಇಲ್ಲ, ಬಟ್ ನಾನೇ ಇವತ್ತು ಪ್ಲಾಟ್ ವಿಸಿಟ್ ಮಾಡ್ತಾ ಇದ್ದೀನಿ ಬಂದು. ಸೊ ಅನಿವಾರ್ಯ ಕಾರಣಕ್ಕೆ ಹೋದರು, ಬಾ ಅಂತ ಹೇಳಿದ್ರು. ಆದರೂ ಕೂಡ ನಾನು ಬರೋಟೊಳಗೆ ಹೋಗಿದ್ದಾರೆ. ಬಟ್ ಇದನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಮ್ಮ ಕರ್ತವ್ಯ ಮತ್ತು ನಮ್ಮ ಒಂದು ಪ್ರೀತಿ, ನಾವು ಏನು ಮಾಡ್ತಾ ಇದ್ದೀವಿ ಕೆಲಸದ, ಆ ಕೆಲಸದ ಪ್ರೀತಿ ನಾವು ಮಾಡಬೇಕು. ಆ ಕೆಲಸ ಪ್ರೀತಿ ಮಾಡಿದ್ರೆ ಖಂಡಿತ ಸಕ್ಸಸ್ ಆಗುತ್ತೆ. ಸೊ ಕಡಿಮೆ ಖರ್ಚಲ್ಲಿ ಅಧಿಕ ಲಾಭವನ್ನು ತಗೊಳ್ಳಿಕ್ಕೆ ಇವತ್ತು ವಿಕ್ಟ್ರಿ ಕಂಪ್ನಿ ಸಪೋರ್ಟ್ ಆಗಿದೆ. ಎಲ್ಲರೂ ಈ ಒಂದು ಸದುಪಯೋಗ ಪಡಿಸ್ಕೊಳ್ಳಿ, ಎಲ್ಲರೂ ವಿಷಮುಕ್ತ ಭಾರತವನ್ನಾಗಿ ಮಾಡಲಿಕ್ಕೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you very much.